ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರ ಕುಶಾಲನಗರ ಮೂಲದ ರೋಷನ್ ಅವರ ಜೊತೆಗೆ ದಾಂಪತ್ಯ ಬದುಕಿಗೆ ಕಾಲಿಟ್ಟಿದ್ದಾರೆ. ಆಗಸ್ಟ್ 20ರ ಗುರುವಾರ ಬೆಳಗ್ಗೆ ಇವರ ಮದುವೆಯು ಕನಕಪುರ ರಸ್ತೆಯಲ್ಲಿರುವ ಖಾಸಗಿ ರೆಸಾರ್ಟ್ ಒಂದರಲ್ಲಿ ನಡೆದಿದೆ. ಮದುವೆ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅನುಶ್ರೀ ಅವರು, ನಮ್ಮ ಮದುವೆಯು ಬಹಳ ಸರಳವಾಗಿ ಸುಂದರವಾಗಿ ನಡೆದಿದೆ. ಕಡಿಮೆ ಮಂದಿಯ ಸಮ್ಮುಖದಲ್ಲಿ ಮದುವೆ ಆಗಬೇಕು ಎಂಬುದು ನಮ್ಮಿಬ್ಬರ ಆಸೆಯಾಗಿತ್ತು. ಅದೀಗ ನೆರವೇರಿದೆ. ನನ್ನ ಪತಿಯ ಹೆಸರು ರೋಷನ್ ರಾಮಮೂರ್ತಿ. ಅವರು ಕುಶಾಲನಗರದವರು. ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಾರೆ. ತುಂಬಾ ಸಿಂಪಲ್ ಹುಡುಗ ಅಂತ ಹೇಳಿದ್ದಾರೆ ಅನುಶ್ರೀ. ಪತಿ ರೋಷನ್ ಅವರ ಬಗ್ಗೆ ಹೀಗೆ ಹೇಳಿದ್ದಾರೆ. ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ. ಒಟ್ಟಿಗೆ ಕಾಫಿ ಕುಡಿದ್ವಿ. ಅವರಿಗೆ ನಾನಿಷ್ಟ ಆದೆ, ನನಗೆ ಅವರಿಷ್ಟ ಆದ್ರು. ಲವ್ ಆಯ್ತು, ಮದುವೆನೂ ಆದ್ವಿ. ಪುನೀತ್ ಸರ್ಗೆ ರೋಷನ್ ಅಭಿಮಾನಿ. ನಾವಿಬ್ಬರು ಪುನೀತ್ ಸರ್ ಕಾರ್ಯಕ್ರಮದ ಮೂಲಕ ಕ್ಲೋಸ್ ಆದೆವು. ನಾವು ಪ್ರೇಮಿಗಳು. ಗಂಡ ಹೆಂಡತಿ ಎಂಬುದಕ್ಕಿಂತ ಹೆಚ್ಚಾಗಿ ನಾವು ಜೀವನವನ್ನು ತುಂಬಾ ಸಿಂಪಲ್ ಆಗಿ ನೋಡುವಂತವರು. ಚಿಕ್ಕ ಚಿಕ್ಕ ವಿಚಾರಗಳನ್ನು ಸೆಲೆಬ್ರೇಟ್ ಮಾಡ್ತೇವೆ. ಅವರಲ್ಲಿ ಸಹಾಯ ಮನೋಭಾವ ಜಾಸ್ತಿ. ನನಗೆ ಅದು ತುಂಬಾ ಇಷ್ಟ ಎಂದು ಅನುಶ್ರೀ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಅನುಶ್ರೀ ಅವರ ಪತಿ ರೋಷನ್ ಅವರು ಹೀಗೆ ಹೇಳಿದ್ದಾರೆ. ನನಗೆ ಅನುಶ್ರೀ ಅವರು 5 ವರ್ಷಗಳಿಂದ ಪರಿಚಯ. ಪುನೀತ ಪರ್ವ ಇವೆಂಟ್ ಆದ ಮೇಲೆ ನಾವಿಬ್ಬರು ಇನ್ನಷ್ಟು ಆತ್ಮೀಯರಾದೆವು. ಯುವ ರಾಜ್ಕುಮಾರ್ ಅವರ ಪತ್ನಿ ಶ್ರೀದೇವಿ ಭೈರಪ್ಪ ಅವರು ನನಗೆ ಚೈಲ್ಡ್ ಹುಡ್ ಫ್ರೆಂಡ್. ಅವರ ಮೂಲಕವೇ ನಾನು ಅನುಶ್ರೀಯನ್ನು ಭೇಟಿಯಾಗಿದ್ದು. ಅನುಶ್ರೀ ಸೆಲೆಬ್ರಿಟಿ ಅಂತ ನನಗೆ ಯಾವತ್ತೂ ಅನ್ಸೇ ಇಲ್ಲ. ತುಂಬಾ ಸಿಂಪಲ್ ಹುಡುಗಿ. ನಾನು ತುಂಬಾ ಚೆನ್ನಾಗಿ ಅಡುಗೆ ಮಾಡುತ್ತೇನೆ. ಅವಳು ಚೆನ್ನಾಗಿ ತಿನ್ನುತ್ತಾಳೆ. ನಾನು IT ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದೇನೆ. ನಾನೇನು ಕೋಟ್ಯಧಿಪತಿ ಏನಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ ರೋಷನ್.